ಉದ್ಯಮಿ cj Roy ಆತ್ಮಹತ್ಯೆ ಪ್ರಕರಣವನ್ನು SIT ಹೆಗಲಿಗೆ ವಹಿಸಲಾಗಿದೆ. ಇನ್ನು ಈಗ ಲೋಕಲ್ ಪೊಲೀಸರೇನಿದ್ದಾರೆ ಅವರು ತನಿಖೆಯನ್ನು ಆಲ್ರೆಡಿ ಪ್ರಾಥಮಿಕವಾಗಿ ಮಾಡಿದ್ದಾರೆ. ಬಟ್ ಉನ್ನತ ಮಟ್ಟದ ತನಿಖೆ ಆಗಬೇಕಲ್ವಾ? ಅವ್ರ ಕುಟುಂಬಸ್ಥರು ಬಹಳ ನೊಂದಿದ್ದಾರೆ ಮತ್ತು ಆರೋಪವನ್ನು ಮಾಡಿದ್ದಾರೆ. IT ಇಲಾಖೆ ಅಧಿಕಾರಿಗಳ ಒಂದು ಒತ್ತಡ, ಅವರ ಬೆದರಿಕೆ, ಅವರ ಟಾರ್ಚರಿಂದ cj Roy ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅನ್ನುವಂತಹ ಗಂಭೀರ ಆಪಾದನೆ ಇದೆ ಅಲ್ವಾ? ಹಾಗಾಗಿ ತನಿಖೆ ಆಗಬೇಕಾಗಿದೆ. ವಂಶಿಕೃಷ್ಣ ನೇತೃತ್ವದಲ್ಲಿ ವಿಶೇಷ ತನಿಖಾ ತಂಡ ರಚನೆ ಮಾಡಲಾಗಿದೆ. ನಗರ ಪಶ್ಚಿಮ ವಿಭಾಗದ ಜಂಟಿ ಪೊಲೀಸ್ ಆಯುಕ್ತರಾಗಿದ್ದಾರೆ ಇವರು ವಂಶಿಕೃಷ್ಣ. ತಂಡದಲ್ಲಿ ದಕ್ಷಿಣ ವಿಭಾಗದ DCP Lokesh ಜಗಲಾಸರಿದ್ದಾರೆ. ACP ಹಾಗೆ ಇನ್ಸ್ಪೆಕ್ಟರ್ ಇನ್ನಿತರ ಸಿಬ್ಬಂದಿಗೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಇನ್ನು ಇದರಲ್ಲಿ ಸತ್ಯಾಸತ್ಯತೆ ತಿಳಿದು ಬರುತ್ತಾ ಅನ್ನೋದು ಬಹಳ ಕುತೂಹಲ ಇದೆ. ಯಾಕಂದರೆ ಸೇಮ್ ಟು ಸೇಮ್ ಈ ಕಾಫಿ ಡೇ ಓನರ್ ಇದ್ರಲ್ಲ ಸಿದ್ಧಾರ್ಥ್ ಹೆಗಡೆ ಅವರು ಕೂಡ ಇದಕ್ಕೆ ಹೆದರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅನ್ನುವಂಥ ಆರೋಪಗಳಿತ್ತು ಆ ಸಂದರ್ಭದಲ್ಲಿ CBI ಮತ್ತು ಕೇಂದ್ರದ ತನಿಖಾ ಸಂಸ್ಥೆಗಳಿಗೆ ಹೆದರಿ ಅಂತೇಳಿ. ಸೊ ಈಗಲೂ ಕೂಡ ಅದೇ ರೀತಿಯ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಪರ ವಿರೋಧ ಚರ್ಚೆ ಆಗ್ತಾ ಇದೆ. cj Roy ಅವರು ಆತ್ಮಹತ್ಯೆ ಮಾಡಿಕೊಳ್ಳುವಂಥ ವ್ಯಕ್ತಿಯಲ್ಲ, ಸಾವಿರಾರು ಕೋಟಿ ಉದ್ಯಮಿ, ಏನು ಕಡಿಮೆ ಇರಲಿಲ್ಲ ಅವ್ರಿಗೆ, ಎಲ್ಲ ಚೆನ್ನಾಗೇ ಇತ್ತು. ಕಳೆದ ಒಂದು ತಿಂಗಳಿನಿಂದ IT ಇಲಾಖೆ ಅಧಿಕಾರಿಗಳು ಟಾರ್ಗೆಟ್ ಮಾಡಿದರು, ನಿರಂತರವಾಗಿ ಮಾನಸಿಕವಾಗಿ ಕಿರುಕುಳವನ್ನು ಕೊಟ್ಟಿದ್ದಾರೆ ಅನ್ನುವಂಥ ಆರೋಪ ಅವರ ಕುಟುಂಬಸ್ಥರು, ಅವರ ಸಹೋದರ ಏನಿದ್ದಾರೆ, ಅವರ ಪುತ್ರ ಮಾಡ್ತಾ ಇದ್ದಾರೆ. ಅಶೋಕನಗರ ಠಾಣೆ ಪೊಲೀಸರು ಕೂಡ ಅವ್ರನ್ನ ವಿಚಾರಣೆಗೊಳಪಡಿಸಿದ್ದಾರೆ ಇವತ್ತು. ನೋಡಿ, ಒಂದು ಕಡೆ ನೋವು, ತಮ್ಮ ಸಹೋದರ ಸಾವನ್ನಪ್ಪಿದ್ದಾರೆ ಅಂಥೇಳಿ ಅವರ ಪುತ್ರನನ್ನು ಕೂಡ ವಿಚಾರಣೆಗೊಳಪಡಿಸಿದ್ದಾರೆ ಪೊಲೀಸರು.